ಸೊ ಇದು ನೋಡ್ರಿ, ಇದು ಫ್ರೀಝರ್ ಸೆಕ್ಷನ್ ರೀ. ಟೋಟಲ್ ನೀವು ಫ್ರಿಜ್ ಐಟಮ್ಸ್ ಇಟ್ಕೋಬೋದು ನೀವು ಇದ್ರಲ್ಲಿ ರೀ.
ಹ್ಞೂ. ಐಸ್ ಕ್ರೀಮ್ ಅವು ನಾಲ್ಕು.
ಐಸ್ ಕ್ರೀಮ್ಸ್ ಏನ ನೀವು ಐಸ್ ಮಾಡ್ಕೊಂತ್ರೆ ಅದು ಇಟ್ಕೋಬೋದು, ಚಾಕ್ಲೇಟ್ಸ್, ಐಸ್ ಕ್ರೀಮ್ಸ್ ಎಲ್ಲ.
ಹ್ಞೂ.
ಇದು ಏನದ ಫ್ರಿಜ್ ಸೆಕ್ಷನ್ ಟೋಟಲು. ಸೊ ಇಲ್ಲಿ ನಿಮ್ಗೆ ಏನದ ಓನ್ಲಿ ವೆಜಿಟೇಬಲ್ಸ್ ಈ ಬಾಕ್ಸಲ್ಲಿ ಇಟ್ಕೋಬೇಕ್ರಿ.
ಹ್ಞೂ.
ಓಕೆ, ಸೊ ಇಲ್ಲಿ ಏನದ ಡೋರ್ ಕೂಲಿಂಗ್ ಆಪ್ಷನ್ ಅದ ರೀ.
ಹ್ಞೂ.
ಸೊ ಇಲ್ಲಿ ವಾಟರ್ ಬಾಟಲ್ ರ್ಯಾಕ್ಸ್ ಏನು ಇಟ್ಕೊಂಡು ಅದ ಅಲ್ರಿ, ಇಲ್ಲಿ ವಾಟರ್ ಬಾಟಲ್ ಇದ್ರ ಸಲ ಕೂಲಿಂಗ್ ಸಪ್ರೇಟ್ ಬರುತ್ತೆ ರೀ ಈ ಸೆಕ್ಷನಿಂದ.
ಹ್ಞೂ.
ಬೇಗ ಫಾಸ್ಟ್ ಕೂಲಿಂಗ್ ಆಗ್ತದೆ. ಇಲ್ಲಿ ನೀವು ಡೈಲಿ ರೂಟೀನ್ ನೀವು ಏನು ಮನೇಲಿ ಮಾಡಿರಿ ಅಂತಾರೆ, ಚಟ್ನಿ, ಸಾಂಬಾರು, ರೈಸ್ ಏನೇ ಇರಲಿ ಇಲ್ಲಿ ಇಟ್ಕೋಬೇಕು. ಇಲ್ಲಿಂದ ಫ್ರೆಶ್ ಝೋನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಹಾಲಿನ ಪ್ಯಾಕೆಟ್ ಇರಲಿ, ಮತ್ತು ಏನಾದರೂ ಚಾಕ್ಲೇಟ್ಸ್ ಆಗಿರಲಿ, ಅದು ಕೂಡ ಇಟ್ಕೋಬೋದು. ವೆಜಿಟೇಬಲ್ಸ್ ಏನದ ಅಂದರೆ ಇದ್ರ ಒಳಗೆ ಇಟ್ಕೋಬೇಕು, ಕೆಳಗೆ ಬಾಕ್ಸ್ದಾಗ ರೀ, ಮ್ಯಾಗ ಇಡಂಗಿಲ್ಲ.
ಬಾಕ್ಸ್. ಹ್ಞೂ.
ಓಕೆ, ಹಾಳಾಗ್ಬಿಡ್ತಾರೆ.
ಹ್ಞೂ. ಹ್ಞೂ.
ಸೊ ಇಲ್ಲಿ ಟೆಂಪ್ರೇಚರ್ ಕಂಟ್ರೋಲ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಮ್ಯಾಗಿನಿಂದ ಫ್ರಿಝರ್ ಅಂತ ಕೊಟ್ಟಿದ್ದೇವೆ ನೋಡ್ರಿ, ಈ ಸೆಕ್ಷನ್ ಮ್ಯಾಗಿನ ಫ್ರಿಝರ್ದು. ಸೊ ಇಲ್ಲಿ ಮೈನಸ್ ಟ್ವೆಂಟಿ ತ್ರೀವರೆಗೂ ಇರುತ್ತೆ ರೀ ಕೂಲಿಂಗ್. ಓಕೆ, ಈಗ ಮೈನಸ್ ಫಿಫ್ಟೀನ್ ಕಡಿಮೆ, minus twenty three highest.
ಹ್ಞೂ. ಹ್ಞೂ.
So ಇದು ಸೀಸನ್ ಪ್ರಕಾರ ಇಟ್ಕೊಳ್ಳೋದಿರ್ತದೆ ರೀ.
ಹ್ಞೂ.
ಸೊ ಇದು ಕೆಳಗೆ ಫ್ರಿಜ್ ಅಂತ ಕೊಟ್ಟಿದ್ದಾರೆ ಈ ಸೆಕ್ಷನ್ದು. ಓಕೆ, ಇಲ್ಲಿ ನಿಮಗೆ ಇಲ್ಲಿ ಫ್ರಿಜ್ ನಿಮಗೆ ಇಲ್ಲಿ ಒನ್ ನಂಬರ್ ಹೈಯೆಸ್ಟ್ ಕೂಲಿಂಗ್ ರೀ.
ಹ್ಞೂ.
So seven number lowest cooling.
ಹ್ಞೂ.
Okay, so ಇದು ನೀವು ಸೀಸನ್ ಪ್ರಕಾರ ಇಟ್ಕೋಬೇಕು. ಇವಾಗ ವಿಂಟರ್ ಸೀಸನ್ ಅದ ರೀ.
ಹ್ಞೂ.
ವಿಂಟರ್ ಸೀಸನ್ ಚಳಿಗಾಲ ಕೆಳಗಿನ ಸೆಕ್ಷನಿಂದ ಐದರಿಂದ ಆರು ಏಳು ಇಟ್ಕೋಬೇಕು.
ಹ್ಞೂ.
ಸೊ ಇವಾಗ ಐದು ಇಡ್ತೀನಿ ರೀ ನಾನು, ಮತ್ತು ನೀವು ಸೀಸನ್ ವೈಸ್ ಚೇಂಜ್ ಮಾಡ್ಕೊಳ್ರಿ.
ಬ್ಯಾಸ್ಗಿದಾಗ ಎರಡು.
ಬೇಸಿಗೆದಾಗ ನಿಮ್ಗೆ ಒಂದು ಅಥವಾ ಎರಡು ಇಟ್ಕೋಬೇಕು.
ಹ್ಞೂ.
ಮಳೆಗಾಲದಾಗ ಏನದ ಅಂದರೆ ಮೂರು ಅಥವಾ ನಾಲ್ಕು ಇಟ್ಕೋಬೇಕು ನಾರ್ಮಲ್.
ರೈಟ್.
ಇಲ್ಲಿಂದ ಮೈನಸ್ ಫಿಫ್ಟೀನ್, ಸೊ ಇದರಿಂದ ಮೈನಸ್ ಫಿಫ್ಟೀನ್ ಇಟ್ಕೋಬೇಕು ರೀ.
ಹ್ಞೂ.
ಇವಾಗ minus fifteen or minus sixteen ಇಟ್ಕೋಬೇಕು ಚಳಿಗಾಲದಾಗ.
ಹ್ಞೂ. ಹ್ಞೂ.
ಸೊ ಇದು ನಿಮಗಿಂದ minus eighteen or minus nineteen ಮಳೆಗಾಲದಾಗ ರೀ.
ಬ್ಯಾಸ್ಗಿದಾಗ. ಹ್ಞೂ.
ಬೇಸಿಗೆದಾಗ minus twenty three highest, twenty two or twenty three. Okay, ಇವಾಗ ಏನದಂದ್ರೆ ಇಡ್ಲತ್ತೀನಿ ನೋಡ್ರಿ. ಇವಾಗ ಏನು ನಾರ್ಮಲ್ ಏನು ಸ್ಟ್ಯಾಂಡರ್ಡ್ ಇಟ್ಕೋಬೇಕು ಅದು ಇಡ್ಲತ್ತೀನಿ. ನೆಕ್ಸ್ಟ್
ಬರ್ರಿ, ಒಳಗೆ ಬರ್ರಿ.
ನೆಕ್ಸ್ಟ್ ನಿಮಗೆ ಇದು ಮೇಲಿಂದ ಕನ್ವರ್ಟೇಬಲ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ.
ಹ್ಞೂ.
ಸೊ ಇದು ನೀವು ತ್ರೀ ಸೆಕೆಂಡ್ ಹೋಲ್ಡ್ ಮಾಡಿದ್ರೆ ಕನ್ವರ್ಟ್ ಆಗ್ತದೆ, ಮ್ಯಾಗ ಫ್ರಿಜ್ ಆಗ್ತದೆ.
ಹ್ಞೂ.
ಅಂದರೆ ಐಸ್ ಆಗಲ್ಲ. ಕೆಳಗೇನು ಇಟ್ಕೊತಿರಲ್ಲ ರೂಟೀನ್ಸ್ ಐಟಮ್ಸ್, ಇಲ್ಲಿ ಏನು ಇಡ್ತೀವಿ ಪ್ಲೇಟಲ್ಲಿ ಬೊಗಣಲ್ಲಿ ಏನು ಇಟ್ಟಿರ್ತೀರ ಅದು ಇಟ್ಕೋಬೋದು.
ಹ್ಞೂ. ಹ್ಞೂ.
ಅಂದರೆ ವೆಜಿಟೇಬಲ್ಸ್ ಇಡಂಗಿಲ್ಲ ಮ್ಯಾಲೆ.
ಹಾಂ.
ಓಕೆ, ಸೊ ಇದು ನೀವೇನದ ಅಂದ್ರೆ ಕನ್ವರ್ಟ್ ಮಾಡ್ಬೇಕಂದ್ರೆ ನೀವೇಂದ ಬಿಫೋರ್ ಎಂಟು ತಾಸು ಮೊದಲೇ ಒಳಗೆ ಇಟ್ಕೋಬೇಕು.
ಕನ್ವರ್ಟ್ ಮಾಡ್ಕೋಬೋದು. ಹಾಂ.
ಅಂದರೆ ಇದು ಕನ್ವರ್ಟ್ ಮಾಡಬೇಕು ನೀವು ಇಡೋಕ್ಕಿಂತ ಮುಂಚೆ.
ಹ್ಞೂ.
ನೀವು ಇಡ್ಲ ಇಡೋದು ಅಂತ ಕಿಸಿ ಅಂತ ತಿಳ್ಕೊಳ್ರಿ, ಎಂಟು ತಾಸು ಮೊದಲೇ ಇದು ಕನ್ವರ್ಟ್ ಮಾಡ್ಕೋಬೇಕು.
ಕನ್ವರ್ಟ್ ಮಾಡ್ಬೇಕಂದ್ರೆ ಎಷ್ಟು?
ಕನ್ವರ್ಟ್ ಮಾಡಿದಾಗ ಅದು ಯಾಕಂದ್ರೆ ಐಸ್ ಆಗಿರ್ತದೆ ಮೇಲೆ, ಡಿಫ್ರೋಸ್ಟ್ ಆಗ್ಬೇಕಲ್ಲ, ಮೆಲ್ಟ್ ಆಗ್ಬೇಕಲ್ಲ, ಟೈಮಿಂಗ್ ಹಿಡಿತದೆ.
ಹಾಂ, ಮೆಲ್ಟ್. ಹಾಂ.
ಎಂಟು ತಾಸು ಮೊದಲೇ ಇಟ್ಕೋಬೇಕು.
ಸರಿ ಸರಿ.
ಓಕೆ, ನೀವೇನು ಕೆಳಗೆ ಇಟ್ಟಿರ್ತೀರಿ ಟೆಂಪ್ರೇಚರ್, ಅದೇ ಟೆಂಪ್ರೇಚರ್ ಫ್ರಿಜ್ ಟೆಂಪ್ರೇಚರ್ ಸೇಮ್ ಇರ್ತದೆ ಮೇಲೆ.
ಹಾಂ.
ಓಕೆ, ಬೇಡ ಕನ್ವರ್ಟಿಬಲ್ ಬೇಡ ಅಂದರೆ ಮತ್ತು ಆ್ಯಸ್ ಯೂಸ್ವಲ್ ನಿಮ್ಗೆ ಸ್ಟ್ಯಾಂಡರ್ಡ್ ಬೇಕು ಅಂತಂದರೆ ತ್ರೀ ಸೆಕೆಂಡ್ ಹೋಲ್ಡ್ ಮಾಡಿರಿ, ಆ್ಯಸ್ ಯೂಸ್ವಲ್ ಸ್ಟ್ಯಾಂಡರ್ಡ್ ಬರುತ್ತೆ ಮೇಲೆ.
ಹಾಂ.
ಓಕೆ, ಸೀಸನ್ ಪ್ರಕಾರ ಇವಾಗ ಏನು ವಿಂಟರ್ ಅದ, ಮೈನಸ್ ಫಿಫ್ಟೀನ್ ಆರ್ ಸಿಕ್ಸ್ಟೀನ್ ಇಟ್ಕೊಂಡ್ಬಿಟ್ರೆ.
ಹಾಂ. ಹಾಂ.
ಸೊ ಇವಾಗ ನೆಕ್ಸ್ಟ್ ಇಲ್ಲಿ ಫ್ರಿಜ್ಜಲ್ಲಿ ತ್ರೀ ಸೆಕೆಂಡ್ ಹೋಲ್ಡ್ ಮಾಡಿದ್ರೆ ಎಕ್ಸ್ಪ್ರೆಸ್ ಫ್ರಿಜ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ ಇಲ್ಲಿ.
ಹಾಂ.
ಸೊ ಇದು ತ್ರೀ ಸೆಕೆಂಡ್ ಒತ್ತಿ ಹಿಡಿದ್ಬಿಟ್ರೆ ನಿಮಗಿಲ್ಲಿ ಒಂದು ಲೈಟ್ ಬರುತ್ತೆ ಇಲ್ಲಿ ಇಲ್ಲಿ ಬಿತ್ತು ನೋಡ್ರೆ ಎಕ್ಸ್ಪ್ರೆಸ್ ಫ್ರಿಜ್ ಅಂತ.
ಹ್ಞೂ.
ಸೊ ನಿಮ್ಗೆ ಇಲ್ಲಿ ಫಾಸ್ಟ್ ಕೂಲಿಂಗ್ ಬೇಕು ಆಗಿತ್ತು ಅಂದರೆ ಫ್ರಿಜ್ ಈ ಕೆಳಗಿನ ಸೆಕ್ಷನ್ ನೀವು ಬೇಗ ತಣ್ಣಗಾಗಿತ್ತು.
ಹ್ಞೂ. ಹಾಂ ಹಾಂ.
ಇದು ನಿಮ್ಗೆ ಜಾಸ್ತಿ ಯೂಸ್ ಆಗೋದು ಸಮ್ಮರಲ್ಲಿ, ಬೇಸಿಗೆ ಟೈಮ್ದಾಗ ಯೂಸ್ ಆಗ್ತಾರೆ.
ಹಾಂ.
ಬೇಕಾದಾಗ ಇದು ತ್ರೀ ಸೆಕೆಂಡ್ ಹೋಲ್ಡ್ ಮಾಡಿ ಸೆಲೆಕ್ಟ್ ಮಾಡಿರಿ, ಈ ಥರ ಲೈಟ್ ಬರುತ್ತೆ.
ಹಾಂ.
ಬೇಡ ಅಂದರೆ ಮತ್ತೇನದಂದರೆ as usual three second hold ಮಾಡ್ರೆ ಲೈಟಿಂದ ಹೋಗ್ಬಿಡ್ತದೆ, ಡಿಆಕ್ಟಿವೇಟ್ ಆಗಿಬಿಡುತ್ತೆ.
ಹಾಂ.
ಓಕೆ, ಸೊ ಇಲ್ಲಿ ವೈಫೈ ಅಂತ ಆಪ್ಷನ್ ಅದಾರೆ.
ರೈಟ್.
ಇದು ಕೂಡ ನೀವೇನದಂದರೆ ತ್ರೀ ಸೆಕೆಂಡ್ ಹೋಲ್ಡ್ ಮಾಡಿದ್ರೆ ವೈಫೈ ಈ ಏನು ನಾವು ಮ್ಯಾನ್ಯುವಲಿ ನಾವು ಆಪ್ರೇಟ್ ಮಾಡತ್ತೀವಲ್ಲ, ಹಿಂಗೆ ಪ್ರೆಸ್ ಮಾಡಿ ಚೇಂಜ್ ಮಾಡತ್ತೀವಲ್ಲ.
ಹ್ಞೂ ಹ್ಞೂ.
ಸೊ ನಿಮ್ಮ ಮನೇಲಿ ರೂಟ್ರ್ ವೈಫೈ ಏನಾದರೂ ಇತ್ತು, ಫೈಬರ್ ಇತ್ತು ಅಂದರೆ ಒನ್ ಟೈಮ್ ಪೇರಿಂಗ್ ಥಿಂಕ್ ಅಂತ ಅಪ್ಲಿಕೇಶನ್ ಬರುತ್ತೆ, ಥಿಂಕ್ ಅಂತ ಎಲ್ ಜಿದು.
ಹ್ಞೂ. ಹ್ಞೂ.
ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಒನ್ ಟೈಮ್ ಪೇರಿಂಗ್ ಮಾಡ್ಕೊಂಡು ಅಂತ ತಿಳ್ಕೊಳ್ರಿ, ಫ್ರಿಜ್ಜಿಂದ ಮಾಡಲ್ ಹಾಕ್ಕೊಂಡ್ಬಿಟ್ಟು.
ಹ್ಞೂ.
ಸೊ ನೀವೇನು ಮನೇಲಿರಲಿ, ಹೊರಗಿರಲಿ, ಆಫೀಸಲ್ಲಿ ಎಲ್ಲೇ ಇರಲಿ, ನೀವು ಅಲ್ಲಿಂದನೇ ಮೊಬೈಲ್ದಾಗ ಟೆಂಪ್ರೇಚರ್ ಮೊಬೈಲಿಂದನೇ ಚೇಂಜಸ್ ಮಾಡ್ಕೋಬೋದು.
ಅಲ್ಲೇ ಕೂತು.
ಇನ್ನು ಮ್ಯಾನ್ಯುವಲ್ ಚೇಂಜಸ್ ಮಾಡೋದು ಬೇಕಲ್ಲ, ಇದೊಂದು ಫೀಚರ್ಸ್ ಕೊಟ್ಟಿದ್ದಾರೆ.
ಹಾಂ.
ಓಕೆ, ಸೊ ನಿಮಗೆ ಏನದ ten years smart inverter compressor warranty ಇದ್ದಾರೆ.
ಹ್ಞೂ.
ಉಳ್ಕಿದಂಥ ಯೂನಿಟ್ ವ್ಯಾರಂಟಿ ಒಂದು ವರ್ಷ ಇರುತ್ತೆ ರೀ.
ಹ್ಞೂ.
ಓಕೆ, ಸೊ ಇಲ್ಲಿ ನಿಮಗೆ ಇಲ್ಲಿ ಆಟೋ ಕನೆಕ್ಟ್ ಹೋಮ್ ಇನ್ವರ್ಟರ್ ಮ್ಯಾಗೂ ಕನೆಕ್ಟ್ ಮಾಡ್ಕೊಬೋಂಥ ಆಪ್ಷನ್ ಕೊಟ್ಟಿದ್ದಾರೆ.
ಹ್ಞೂ.
ಸ್ಮಾರ್ಟ್ ಡಯಾಗ್ನೋಸ್ ಆಪ್ಷನ್ ಅದಾರೆ. ಇದರಲ್ಲಿ ನೀವು ಡಯಾಗ್ನೋಸ್ ಮಾಡ್ಕೋಬೋದು. ಥಿಂಕ್ ಅಪ್ಲಿಕೇಶನ್ ಏನಾದರೂ ಎರರ್ಸ್ ಏನಾದರೂ ಇಶ್ಯೂಸ್ ಇತ್ತು ಅಂದ್ರೆ ಅದರಲ್ಲಿ ಶೋ ಆಗ್ತದೆ.
ಹ್ಞೂ.
ಮತ್ತು ನಿಮ್ಗೆ ವರ್ಕ್ಸ್ ವಿತೌಟ್ ಸ್ಟೆಬಿಲೈಸರ್, ನೀವು hundred voltage three hundred ten voltage ತನಕ ಕೆಪಾಸಿಟಿ ಇದೆ.
ಹ್ಞೂ.
ಸೊ ನೀವೇನಾದ ಅಡಿಷ್ನಲ್ ಆಗಿ ಸ್ಟೆಬಿಲೈಸರ್ ಕೂಡ ಹಚ್ಕೊಂಡಿದ್ದೀರಿ. ಓಕೆ, ಪರವಾಗಿಲ್ಲ.
ಹಾಂ ಹಾಂ.
ಸೊ ಹಂಗೇನು ನಿಮ್ಗೆ ಇಶ್ಯೂಸ್ ಇತ್ತು ಅಂದರೆ
ಇಲ್ಲ, ಇದು ಇದು ಸ್ಟೆಪ್ಲೈಸರ್ ಹಚ್ಚಲಿಲ್ಲ ಅಂದ್ರೆ ನಡಿತೈತೆ ರೀ?
ನಡೀತಿತ್ತು, ಬಟ್ ಸೇಫರ್ ಸೈಡ್ ಹಚ್ಕೊಂಡ್ರೆ ಬೆಟರ್ ಸರ್.
ಇದ್ರ ಒಳಗೆ ಸ್ಟೆಪ್ಲೈಸರ್ ಇರ್ತದೆ.
ಇನ್ಬಿಲ್ಡ್ ವೋಲ್ಟೇಜ್ ಕೆಪಾಸಿಟಿ ಕೊಟ್ಟಿದ್ದಾರೆ, ಬಟ್ ನೀವು ಏನಂದ್ರೆ ಸೇಫರ್ ಸೈಡ್ ಹಚ್ಕೊಂಡಿದ್ರಲ್ಲ ಒಳ್ಳೆಯದು, ಇನ್ನೂ ಎಕ್ಸ್ಟ್ರಾ ಪ್ರೊಟೆಕ್ಟ್ ಕೊಟ್ಟಂಗೆ.
ಹಾಂ.
ಸೊ ಇಲ್ಲಿ ನಿಮಗೆ ಎಂದ ಟೋಲ್ ಫ್ರೀ ನಂಬರ್ ಕೂಡ ಬರುತ್ತೆ ಸರ್.
ಹಾಂ.
ಇಲ್ಲಿ ಇಲ್ಲಿ toll free L G number ಬರ್ತಾ, ಏನಾದರೂ ಇಶ್ಯೂಸ್ ಇತ್ತು ಮಾಡ್ತು ಅಂದರೆ ಈ ನಂಬರಿಗೆ ನೀವು ಕಾಲ್ ಮಾಡಿ ಟೆಕ್ನಿಷಿಯನ್ಸ್ಗಿಂದ ರಿಕ್ವೆಸ್ಟ್ ರೈಸ್ ಮಾಡ್ಬೋದು.
ಹಾಂ. ಹ್ಞೂ.
ಓಕೆ, ಏನಾದರೂ ಡೌಟ್ಸ್ ಇತ್ತು ಅಂದರೆ ನನ್ನ ನಂಬರಿಗೆ ಕಾಲ್ ಮಾಡಿರಿ, ನಾನು ಕಾಲ್ ಮಾಡಿದ್ದೀನಲ್ಲ ಆ ನಂಬರಿಗೆ.
ಸರಿ ಸರಿ.